ಬೆಳೆ ವಿಮೆ ಸಮೀಕ್ಷೆ, ಬೆಳೆ ವಿಮೆ ನೋಂದಣಿ ವಿಚಾರವಾಗಿ pavagada ತಾಲೂಕಿನ ಸಿಕೆಪುರ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಸಹಾಯಕ ಕೃಷಿ ನಿರ್ದೇಶಕ ಬೀರೇಂದ್ರ ಬಾಬು ರೈತರಿಗೆ ತರಬೇತಿ ನೀಡಿದರು. ಈ ಸಂದರ್ಭದಲ್ಲಿ ಅರುಂಧತಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ದೊಡ್ಡಣ್ಣ, ಗ್ರಾಮ ಪಂಚಾಯತ್ ಸದಸ್ಯ ವೆಂಕಟೇಶ್, ಗಿರೀಶ್ ಕುಮಾರ್, ರಾಮಕೃಷ್ಣಪ್ಪ, ಆಂಜನಪ್ಪ, ನಿವೃತ್ತ ಶಿಕ್ಷಕರು ಉದ್ದಂಡಪ್ಪನ ಪಾಳ್ಯ, ರವಿ, ಮಮತಾ ಕೊತ್ತೂರು, ಈರಣ್ಣ, ಹನುಮಂತರಾಯಪ್ಪ ಕೆ, ಗೀತಮ್ಮ ಸಿಎಸ್ ಹಟ್ಟಿ, ರತ್ನಮ್ಮ ದವಡಬೆಟ್ಟ ಹಾಜರಿದ್ದರು. ವರದಿ ರಾಮಪ್ಪ ಸಿಕೆಪುರ, pavagada.
ಈ ವರ್ಷ ಅಂದರೆ 2024-25ನೇ ಸಾಲಿನಲ್ಲಿ ಕರ್ನಾಟಕ ರೈತ ಸುರಕ್ಷಾ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ, ಈ ಒಂದು ಯೋಜನೆಯಲ್ಲಿ ನಾವು ಇವತ್ತು ಸಿಕೆಪುರ ಗ್ರಾಮ ಪಂಚಾಯಿತಿಯಲ್ಲಿ ಸಮಸ್ತ ಎಲ್ಲ ರೈತ ಬಾಂಧವರನ್ನು ಒಳಗೊಂಡಂತೆ ಈ ಒಂದು ಯೋಜನೆಯ ಒಂದು ಮುಖ್ಯ ಉದ್ದೇಶ ಆಗಿರ್ಬೋದು, ಅನುಕೂಲ ಆಗಿರ್ಬೋದು, ಇದರಿಂದ ಯಾವ ರೀತಿ ರೈತರಿಗೆ ಅನುಕೂಲ ಆಗುತ್ತೆ ಅನ್ನೋ ಒಂದು ಮಾಹಿತಿ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಅದರಂತೆ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಪ್ರತಿಯೊಂದು ಕೃಷಿ ಬೆಳೆಗಳಾಗಿರುವಂತಹ ರಾಗಿ, ಶೇಂಗಾ, ಮುಸ್ಕಿನ ಜೋಳ ಆಗಿರ್ಬೋದು, ಮತ್ತು ತೊಗರಿ, ಹತ್ತಿ, ಪ್ರತಿಯೊಂದು ಬೆಳೆಗೂ ಕೂಡ ಇನ್ಶೂರೆನ್ಸ್ ಕಟ್ಟಲಿಕ್ಕೆ ಈಗ ಸಹ ಹಾಕೋ ಅವಕಾಶ ಇದೆ. ಹಾಗಾಗಿ ಪ್ರತಿಯೊಂದು ರೈತ ಬಾಂಧವರು ಕೂಡ ನಾವು ಮನವಿ ಮಾಡೋದು ಏನಂತ ಹೇಳಿದ್ರೆ, ಪ್ರತಿಯೊಂದು ಬೆಳೆಗಳು ನೀವೇನು ಬೆಳೆ ಬೆಳೆದಿರ್ತೀರ ಆ ಬೆಳೆಗೆ ಒಂದು ಎಕರೆಗೆ ಇಷ್ಟು ಇಷ್ಟು ಅಮೌಂಟ್ ಅಂತೇಳಿ ಇನ್ಶೂರೆನ್ಸ್ ಅಮೌಂಟ್ ಇರುತ್ತೆ. ಸೊ ಕೊನೆಯ ದಿನಾಂಕದ ಒಳಗಾಗಿ ಸಾಧ್ಯ ಆದಷ್ಟು ಎಲ್ಲ ರೈತ ಬಾಂಧವರು ಕೂಡ ಇನ್ಶೂರೆನ್ಸ್ ಕಟ್ಟಲಿಕ್ಕೆ ಇದು ಮಾಡಿ. ಶೇಂಗಾ ನೀರಾವರಿ ಆದರೆ 532 ರೂಪಾಯಿ ಒಂದು ಎಕರೆಗೆ ಇನ್ಶೂರೆನ್ಸ್ ಅಮೌಂಟ್ ಇರುತ್ತೆ. ಶೇಂಗಾ ಮಳೆಯಾಶ್ರಿತ ಆದರೆ 441 ರೂಪಾಯಿ ಇನ್ಶೂರೆನ್ಸ್ ಅಮೌಂಟ್ ಇರುತ್ತೆ. ಹಾಗೆ ಹತ್ತಿ ನೀರಾವರಿ ಆದರೆ 1492, ಹತ್ತಿ ಮಳೆಯಾಶ್ರಿತ ಆದರೆ 1006 ರೂಪಾಯಿ, ಆಮೇಲೆ ತೊಗರಿ ಮಳೆಯಾಶ್ರಿತ ಆದರೆ 388 ರೂಪಾಯಿ. ಈ ರೀತಿ ಪ್ರತಿಯೊಂದು ಬೆಳೆಗೂ ಒಂದು ಇನ್ಶೂರೆನ್ಸ್ ಕಂತಿನ ಮೊತ್ತ ಅಂತ ಇರುತ್ತೆ. ಆ ಒಂದು ಮೊತ್ತವನ್ನು ನೀವು ಇನ್ಶೂರೆನ್ಸ್ ಅಮೌಂಟ್ ಕಟ್ಟಿದ್ರೆ ನೀವು ಹೋಗಿ ನಿಮ್ಮ ಗ್ರಾಮ ಒನ್ ಕೇಂದ್ರ ಆಗಿರ್ಬೋದು, ಅಥವಾ ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಘದಲ್ಲಿರುವಂಥ ಆ ಒಂದು ಗ್ರಾಮ ಅದರ ಒಂದು ಕೇಂದ್ರದಲ್ಲಾಗಿರ್ಬೋದು, ಅಥವಾ CSC centres, ಈ ಒಂದು CSC ಎಲ್ಲ ಪ್ರತಿಯೊಂದು ಈ ಥರ ಕಂಪ್ಯೂಟರ್ ಆದ ಕೇಂದ್ರಗಳಲ್ಲಿ ಇನ್ಶೂರೆನ್ಸ್ನ ಕಟ್ಟಿಸ್ಕೊತಾರೆ. ಸೊ ಆದಷ್ಟು ಕೊನೆ ದಿನಾಂಕದೊಳಗಾಗಿ ಎಲ್ಲ ಪ್ರತಿಯೊಬ್ಬ ರೈತ ಬಾಂಧವರ ಹತ್ರನೂ ಕೇಳ್ಕೊಳ್ಳೋದು, ಎಲ್ಲರೂ ಕೂಡ ತಮ್ಮ ಬೆಳೆಗೆ ಕೊನೆ ದಿನಾಂಕ ಬಂದ್ಬಿಟ್ಟು ಶೇಂಗಾಗೆ ನಮಗೆ ಈಗ ಮೇಜರಾಗಿ ಬೇಕಿರೋದು ಶೇಂಗಾಗೆ 15/7 ಅಂದರೆ ಜುಲೈ ಮುಂದಿನ ತಿಂಗಳು 15ನೇ ತಾರೀಕು ಶೇಂಗಾಗೆ ನೀರಾವರಿ ಶೇಂಗಾಕ್ಕೆ ಕೊನೆಯ ದಿನಾಂಕ ಇದೆ.
ಕೊನೆ ದಿನಾಂಕ ಅಂದರೆ ಯಾವ ಡೇಟ್ ಸರ್?
ಹಾಗಾಗಿ ಹತ್ತಿರ ಇರೋದ್ರಿಂದ ದಿನಾಂಕ ನೀರಾವರಿಯಲ್ಲಿ ಏನೇನು ಶೇಂಗಾ ಬೆಳೆದಿದ್ದೀರಾ ಪ್ರತಿಯೊಬ್ಬ ರೈತರು ಕೂಡ ಹೋಗಿ ಇನ್ಶೂರೆನ್ಸನ್ನು ಕಟ್ಟಿ. ಹಾಗಾಗಿ ಜುಲೈಯಲ್ಲಿ ಇನ್ನು 1ನೇ ತಾರೀಕು ಅಂದರೆ ಹತ್ತಿ ನೀರಾವರಿಯಾಗಿ ಹತ್ತು ಮಳೆಯಾಶ್ರಿತಕ್ಕೆ ಜುಲೈ 1ನೇ ತಾರೀಕು ಕೊನೆ ದಿನಾಂಕ ಇದೆ. ಇನ್ನೊಂದು 4-5 ದಿನ ಇರ್ಬೋದು ಅಷ್ಟೇ. ಹಾಗಾಗಿ ಏನು ಬೆಳೆ ಬೆಳೆದಿದ್ದೀರಾ ಹತ್ತಿ ನೀರಾವರಿಯಾಗಿ ಮಳೆಯಾಶ್ರಿತಕ್ಕೆ ಯಾರು ಬೆಳೆದಿದ್ದೀರಾ ಹತ್ತಿ ಬೆಳೆಗೆ ಮೊದಲಾಗಿ ಇನ್ಶೂರೆನ್ಸನ್ನು ಕಟ್ಟಿ, ಯಾಕಂದರೆ ಆ ಕೊನೆ ದಿನಾಂಕ ಹತ್ತಿರದಲ್ಲಿದೆ. ಅದಾದಮೇಲೆ ಇನ್ನು ಕೆಂಪು ಮೆಣಸಿನಕಾಯಿ, ಟೊಮೊಟೊ ಆಗಿರ್ಬೋದು, ಅದಕ್ಕೂ ಕೂಡ 15/7/2024 ಕೊನೆ ದಿನಾಂಕ ಇದೆ. ಇನ್ನು ಶೇಂಗಾ ನೀರಾವರಿ 15/7 ಇದೆ. ಮಳೆ ಆಶ್ರಿತಕ್ಕಾದರೆ 16/8ನೇ ತಾರೀಕು ಅಂದರೆ ಆಗಸ್ಟ್ 16ನೇ ತಾರೀಕುವರೆಗೂ ಟೈಮ್ ಇರುತ್ತೆ. ಆದಷ್ಟು ರೈತರು ಮಳೆ ಆಶ್ರಿತದಲ್ಲಿ ಏನು ಬೆಳೆದಿದ್ದಾರೆ ಅವರು ಇನ್ಶೂರೆನ್ಸನ್ನು ಕಟ್ಕೋಬೋದು. ಇನ್ನು ಮುಸ್ಕಿನ ಜೋಳ ಅಂದರೆ ಮೆಕ್ಕೆಜೋಳಕ್ಕೆ 31/7ನೇ ತಾರೀಕುವರೆಗೂ, 31 ಜುಲೈವರೆಗೂ ಟೈಮ್ ಇರುತ್ತೆ. ಮುಸ್ಕಿನ ಜೋಳ ಹಾಕಿರುವಂಥ ರೈತರು ಕೂಡ ಆ ದಿನಾಂಕದೊಳಗೆ ಟೈಮ್ ಇದನ್ನು ಕಟ್ಬೋದು. ಅಡಿಕೆ ಗಿಡ ಪ್ರತಿಯೊಂದು ಗಿಡಕ್ಕೂ ತೋಟಗಾರಿಕೆ ಮಾಹಿತಿ ಇದೆ.
Audio Jungle.